9:45ಗೆ ಆಚೆ ಬಂದ್ವಿ. ಸೊ ರಮೇಶ್ ಅಣ್ಣ ಹೇಳ್ಬೇಕು ಅಂದ್ರೆ ಒಂದು ಕನ್ನಡ ಸಿನಿಮಾ ಲೋಕದಲ್ಲೇ ಒಂದು ಅದ್ಭುತವಾಗಿ ಒಂದು ಮೂರು ನಕ್ಷತ್ರಗಳನ್ನ ನಮ್ಮ ಕರ್ನಾಟಕದಲ್ಲಿ ಶಿವಣ್ಣ ಇರ್ಬೋದು, ಉಪ್ಪಿ ಸರ್ ಇರ್ಬೋದು, ರಾಜ್ ಬಿ ಶೆಟ್ಟಿ ಇರ್ಬೋದು ಹಾಗೂ ಎಲ್ಲ ಕಲಾವಿದರು, ಕನ್ನಡಿಗರು ಯಾವ ಭಾಷೆಗೂ ಕಮ್ಮಿ ಇಲ್ಲ, ಯಾವ ಹಾಲಿವುಡ್ಗೂ ಕಮ್ಮಿ ಇಲ್ಲ ಅಂತ ಕೆನಡಾಗ್ ಹೋಗಿ ಕೆನಡಾದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕನ್ನಡಿಗರು ಯಾರಿಗೂ ಕಮ್ಮಿ ಇಲ್ಲ ಅಂತ ತೋರ್ಸಕ್ಕೆ ನನ್ನ ಸ್ನೇಹಿತರು, ನಮ್ಮ ಬ್ರದರ್ ಏನ್ 45 ಸಿನಿಮಾ ಮಾಡಿದ್ದಾರೆ. ಕನ್ನಡ ಅಭಿಮಾನ ಇಟ್ಕೊಂಡು ಒಂದು ಕನ್ನಡದ ಒಂದು ಪ್ರೀತಿಯ ನಾವು ಏನು ಸಿನಿಮಾ ಸನಾತನ ಧರ್ಮದ ಬಗ್ಗೆ ಏನಿದೆ, ಒಬ್ಬ ಪಾಪ ಪುಣ್ಯ ಒಂದು ಕರ್ಮ ಅನ್ನೋದು ಏನ್ ಬರುತ್ತೆ ಏನ್ ಹೋಗುತ್ತೆ ಒಬ್ಬ ಮನುಷ್ಯನ್ಗೆ ಪ್ರತಿಯೊಬ್ಬ ವಿಚಾರನ ತಿಳ್ಕೊಬೇಕಾಗ್ತದೆ. ಅಂಡ್ ಅರ್ಜುನ್ ಜನ್ಯ ಅವರು ಹೇಳ್ಬೇಕು ಅಂದ್ರೆ ಒಂದು ಮ್ಯೂಸಿಕಲ್ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರು. ಮ್ಯೂಸಿಕಲ್ ವಿತ್ ಒಂದು ಸನಾತನ ಧರ್ಮ, ಅವ್ರ ಮ್ಯೂಸಿಕಲ್ ಒಂದು ಧರ್ಮ ಇತ್ತು, ಡೈರೆಕ್ಷನ್ ಒಂದು ಧರ್ಮ ಮಾಡಿ ಒಂದು ಬ್ಯೂಟಿಫುಲ್ ನಮ್ಮ ಶಿವಣ್ಣನ್ ನೋಡಕ್ಕೆ ಆ ಅದ್ಭುತನೇ ಬೇರೆ. ಎಲ್ಲ ಶಿವನ ಅವತಾರ ಅನ್ನೋದಕ್ಕೆ ಇಷ್ಟು ಸಿನಿಮಾಗಳಲ್ಲಿ ಶಿವಣ್ಣನ ಅವತಾರನೇ ಅದ್ಭುತವಾಗಿದೆ. ಆಲ್ the best ಚಿತ್ರತಂಡಕ್ಕೆ ಒನ್ಸ್ ಅಗೇನ್. ಎಲ್ಲ ಟೆಕ್ನಿಷಿಯನ್ಸು, ಆಲ್ CG works, ಕೆನಡಾಯಿಂದ ಕೂಡ ಬಂದಿದ್ದಾರೆ CG work ಮಾಡಿದವರು ಕೂಡ. ಸೊ ಎಲ್ಲಾರು all the best once again. 45 cinema Suraj production successful ಆಗಿ ಇನ್ನ 100 ಸಿನಿಮಾ ಈ ನಮ್ಮ ಸೂರಜ್ ಪ್ರೊಡಕ್ಷನ್ ಅಲ್ಲಿ ಬರ್ಲಿ ಅಂತ ಹಾರ್ಟ್ಫುಲ್ಲಿ ವಿಶ್ ಮಾಡ್ತಾ ಇದೀನಿ. ಗಾಡ್ ಬ್ಲೆಸ್ you, ಒಳ್ಳೇದಾಗ್ಲಿ, ಯಾವಾಗಲೂ ಸಕ್ಸಸ್ಫುಲ್ ಆಗಿ ಇನ್ನ ದೊಡ್ಡ ದೊಡ್ಡ ಸಿನಿಮಾ ಮಾಡಿ. ಸಿನಿಮಾ ಮಾಡ್ತೀನಿ ಅನ್ನೋದು ದೊಡ್ಡ ವಿಷಯ ಅಲ್ಲಣ್ಣ, ತಾಕತ್ ಬೇಕಣ್ಣ. ಆ ತಾಕತ್ತು ರಮೇಶ್ ರೆಡ್ಡಿ ಅವ್ರು ಒಳ್ಳೆ ಮನ್ಸಿದೆ, ಇಲ್ಲಿರೋರು ಎಲ್ಲಾರ್ಗೂ ಗೊತ್ತು ಅವ್ರು ಏನು ಅಂತ. ಸೊ ಆ ಉದ್ದೇಶದಲ್ಲಿ ನಾನು ಅನ್ನೋದು ಬೇಡ, ನಾವು ಅಂತ ಅಪ್ಪು ಅವ್ರು ಹೇಳಿದ್ದಾರೆ. ಆ ಸನಾತನ ಧರ್ಮ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಸೂರಜ್ ಪ್ರೊಡಕ್ಷನ್ಗೆ ಹಾಗೂ ಶಿವಣ್ಣ, ಉಪ್ಪಿ ಸರ್, ರಾಜ್ ಬಿ ಶೆಟ್ಟಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳುತ್ತಾ once again all the best 45. ಎಲ್ಲ ಜನ ಮನೆ ಎಲ್ಲ ಸಾರ್ವಜನಿಕರು ಇರ್ಬೋದು, ಯುವಕರು ಇರ್ಬೋದು, ಹಿರಿಕರು ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದು ವಿಚಾರ ಇದೆ. ಏನಪ್ಪಾ ಒಂಚೂರು ಫಸ್ಟ್ ಇಂಟರ್ವಲ್ ವರ್ಗೂ ಒಂದು ಕಂಟೆಂಟ್ ಏನಿದೆ ಅಂದ್ರೆ ಅಲ್ಟಿಮೇಟ್ಲಿ ಫೈನಲಿ ಕ್ಲೈಮ್ಯಾಕ್ಸ್ ನೋಡಿದಾಗ ಲಾಸ್ಟ್ 20 ನಿಮಿಷ ಆ ಬ್ಯೂಟಿಫುಲ್ ಆ ವರ್ಕ್ ನೋಡೋಕೆ ಪ್ರತಿಯೊಬ್ಬ ಕಲಾವಿದ ಇರ್ಬೋದು, ಇವತ್ತು ಟೆಕ್ನಿಷಿಯನ್ಸ್ ಇರ್ಬೋದು, hats off to you once.
Cinema sir, hats off to you sir.
Thank you, thank you, thank you.
ತುಂಬಾ ಅದ್ಭುತವಾಗಿ ಸಿನಿಮಾ ಬಂದಿದೆ. ಅರ್ಜುನ್ ಜನ್ಯ ಅವರು ಅದ್ಭುತವಾಗಿ ನಿರ್ದೇಶನ, ಕತೆ ಅವ್ರ ಕತೆ ಮಾಡಿದಾಗಲೇ, ಅವ್ರ ಕತೆ ನಮ್ಗೆ ಹೇಳ್ದಾಗ್ಲೇ ಅವ್ರು ಗೆದ್ದಿದ್ರು. ಅದಕ್ಕೆ ನಿರ್ಮಾಪಕರು ಪ್ರೋತ್ಸಾಹ ಕೊಟ್ಟು ಇಷ್ಟು ಅದ್ಭುತವಾದ ಸಿನಿಮಾ ಮಾಡಿರೋದು ನಿಜಕ್ಕೂ ಈ ತರದ ಸಿನಿಮಾಗಳು ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿ ಎತ್ತಿಡಿಯುವಂತ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಬರಬೇಕು. ಜನ ಇದನ್ನ ಕೈ ಹಿಡಿತಾರೆ, ಹಿಡಿದ್ರೆ ಆಲ್ರೆಡಿ ಸಕ್ಸಸ್ ಆಗೋಗಿದೆ. ಆಲ್ ಓವರ್ ಎಲ್ಲಾ ಕಡೆಯಿಂದ ನನಗೂ ಊರುಗಳಿಂದ ಫೋನ್ ಬರ್ತಾ ಇದೆ ಅದ್ಭುತವಾಗಿದೆ ಅಂತ.
ಈ ಸಿನಿಮಾ ಸಂಭಾಷಣೆ ಕೂಡ
ಪಿಕ್ಚರ್ ಸಂಭಾಷಣೆ ಬರ್ದಿದ್ದು ಇವರೇ. ಇವ್ರ ಸಂಭಾಷಣೆನೇ ಇವಾಗ ನಮ್ಗೆ ಒಂಥರ ಬಲ ಬಂದಿತ್ತು.
ಈ ಸಿನಿಮಾ ಆಮೇಲೆ ಯೂಶಲಿ ಇನ್ನೊಂದು ಹೇಳ್ತೀನಿ, ಯಾಕಂದ್ರೆ ಚಿತ್ರರಂಗದಲ್ಲಿ ಒಂದು ವಿಷಯ ಹೇಳ್ತಾರೆ ಯಾವಾಗ್ಲೂ, ಸಿನಿಮಾಟೋಗ್ರಫರ್, ಕ್ಯಾಮ್ರಾಮನ್ ಮತ್ತೆ ಡೈರೆಕ್ಟರ್ ಯಾವಾಗಲೂ ಗಂಡ ಹೆಂಡತಿ ಗಂಡ ಹೆಂಡತಿ ಅಂತ ಹೇಳ್ತಾರೆ. ಒಂದ್ ಹೆಜ್ಜೆ ಮುಂದೆ ಬಂದ್ ಹೇಳ್ತೀನಿ, ಒಬ್ಬ ನಿರ್ಮಾಪಕ ಒಬ್ಬ ನಿರ್ದೇಶಕ ತಂದೆ ಮಗ ಇದ್ದಂಗೆ. ತಂದೆ ಸ್ಥಾನದಲ್ಲಿ ಒಬ್ಬ ನಿರ್ಮಾಪಕ ನಿಲ್ತಾರೆ, ಮಗನ ಸ್ಥಾನದಲ್ಲಿ ಒಬ್ಬ ನಿರ್ದೇಶಕ ನಿಲ್ತಾನೆ. ಯಾಕಂದ್ರೆ ಒಬ್ಬ ಮಗನಾಗಿ ಒಬ್ಬ ನಿರ್ದೇಶಕ ಎಷ್ಟು ಕನಸು ಕಾಣ್ಬೋದು, ಒಬ್ಬ ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಎನಿಥಿಂಗ್. ಒಬ್ಬ ಮಗ ಎಷ್ಟೇ ಏನೇ ಕನ್ಸ್ಕೊಂಡ್ರು ಒಬ್ಬ ತಂದೆ ಅದನ್ನ ಬೆನ್ನೆಲುಬಾಗಿ ಅವ್ನಿಗೆ ದಾರಿ ಮಾಡ್ಕೊಟ್ಟು ಅವ್ನ ಕಷ್ಟನೋ ಅವ್ನ ನಷ್ಟನೋ ಸಾಲನೋ ದುಡ್ಡಿದ್ಯೋ ಇಲ್ವೋ ಕಷ್ಟಪಟ್ಟು ಅವನ್ನ ಓದಿಸ್ತಾರೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ತಂದೆ ಸ್ಥಾನದಲ್ಲಿ ಇವರು 200% ಕೆಲಸ ಮಾಡಿದ್ದಾರೆ ನಮ್ಮ ನಿರ್ಮಾಪಕರು. ನಮ್ಮ ಅರ್ಜುನ್ ಜನ್ಯ ಅವರು 100% ಎಕ್ಸಾಮ್ ಬರ್ದು ಔಟ್ ಆಫ್ ಔಟ್ ತೆಗ್ದಿದ್ದಾರೆ. ಅದಕ್ಕೆ ಇಲ್ಲಿ ಜನ ಶಿಳ್ಳೆ ಹೊಡಿತಾ ಇರೋದು, ಚಪ್ಪಾಳೆ ಹೊಡಿತಾ ಇರೋದು ಇದೇ ಸಾಕ್ಷಿ. ಆಮೇಲೆ ಶಿವಣ್ಣ ಅವರು ಮತ್ತೆ ಉಪೇಂದ್ರ ಅವರು ಹಾಗೆ ರಾಜ್ ಬಿ ಶೆಟ್ಟಿ ಅವರು ದೊಡ್ಡ ದೊಡ್ಡ ಕಲಾವಿದರು. ಇಡೀ ಚಿತ್ರರಂಗಕ್ಕೆ ಸರ್ ಡೇ ಒನ್ ಇಂದ ನೋಡ್ತಿದ್ದೀನಿ, ಇಡೀ ಸಿನಿಮಾಗೆ ಪ್ರಮೋಷನ್ ಅಲ್ಲಿ ನಿಂತಿದ್ದಾರೆ. ಆ ತರ ಪ್ರತಿ ಕಲಾವಿದರು ಎಲ್ಲಾ ಸಿನಿಮಾಗೂ ನಿಲ್ಬೇಕು, ಅವಲೇ ಚಿತ್ರರಂಗ ಬೆಳೆಯೋದು. ಇಂಥ ನಿರ್ಮಾಪಕರು, ಯಾಕಂದ್ರೆ ನಮ್ ಕನ್ನಡ ಸಿನಿಮಾಕ್ಕೆ ದೊಡ್ಡ ದೊಡ್ಡ ನಿರ್ಮಾಪಕರು ಬರ್ತಿದ್ದಾರೆ, ದೊಡ್ಡ ದೊಡ್ಡ ಕನ್ಸುಗಳು ಕಟ್ಕೊಂಡಿರೋ ನಮ್ಮಂತ ನಿರ್ದೇಶಕರಿಗೆ ಈ ತರ ಸಾಥ್ ಕೊಟ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಆಗುತ್ತೆ ಅನ್ನೋದಕ್ಕೆ ಈ 45 ಚಿತ್ರನ ಸಾಕ್ಷಿ. ಬಹುಶಃ ಅರ್ಜುನ್ ಜನ್ಯ ಅವ್ರಿಗೆ 45 ವರ್ಷ ಆಯ್ತು ಅನ್ಸುತ್ತೆ. ಫಸ್ಟ್ ನಾವು 45 ಇಯರ್ಸ್ ಆಗಿರೋದಕ್ಕೆ ಮೊದಲನೇ ಸಿನಿಮಾ 45 ಮಾಡಿದಾರೆ. ಇದು ನಮ್ಮ ಸಂಸ್ಕೃತಿ, ನಮ್ಮ ನೆಲ, ನಮ್ಮ ಮಣ್ಣಿನ ಚಿತ್ರ. ಈ ಚಿತ್ರಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ಬೇಕು. ಈ ಚಿತ್ರದ ನಿರ್ಮಾಪಕರಾಗ್ಲಿ ನಿರ್ದೇಶಕರಾಗ್ಲಿ ಇಡೀ ಇಡೀ 45 ತಂಡದಿಂದ ಮತ್ತೊಂದು ಅದ್ಭುತವಾದ ಚಿತ್ರ ಬರ್ಬೇಕು ಅಂತ ನನ್ನ ಆಶಯ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತೆ ಇಡೀ ನಾಡಿನ ಜನತೆ ಸಹಕಾರ ತುಂಬಾ ಮುಖ್ಯ ಆಗುತ್ತೆ. ನೀವೆಲ್ಲರೂ ಪ್ರೋತ್ಸಾಹಿಸ್ತೀರಾ ಅನ್ಕೊಂಡಿದೀನಿ. Thank you. ಓಂ ನಮಃ ಶಿವಾಯ.
ಕ್ಲಿಪ್ ತೋರಿಸಿ ಹೇಳಿದ್ರು, ಅದ್ದೂರಿಯಾಗಿ ಬರ್ತಾ ಇದೆ ಗೌಡ್ರೆ ಅಂತಂದ್ರು. ಈಗ ತೆರೆ ಮೇಲೆ ನೋಡಿದ್ರೆ, ಯಾಕಂದ್ರೆ ಒಂದು ನಾನು ನಿರ್ಮಾಪಕನಾಗಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ನೋವುಗಳೇನು ಅಂತ ಇರುತ್ತೆ. ಅದಕ್ಕೆ ನಮ್ಮ ರಮೇಶ್ ಅಣ್ಣ ಅವ್ರ ಜೊತೆ ಒಂದು ಒಬ್ಬ ಸ್ಟಾರ್ ಇಟ್ಕೊಂಡು ಕೆಲಸ ಮಾಡೋದೇ ಭಾರಿ ಕಷ್ಟ. ಅಂತದ್ರಲ್ಲಿ ಮೂರ್ ಜನ ಸ್ಟಾರ್ಗಳನ್ನ ಇಟ್ಕೊಂಡು ಅರ್ಜುನ್ ಜನ್ಯ ಅವರು ದೊಡ್ಡ ಸಾಹಸ ಕೈ ಹಾಕಿದ್ರು. ಅದರಲ್ಲಿ 100% ಸಕ್ಸಸ್ ಆಗಿದ್ದಾರೆ. ಒಂದು ಜೀವನದ ಪಾಠವನ್ನ ಒಬ್ಬ ವ್ಯಕ್ತಿ ಅವನ ಕರ್ಮಗಳು, ಅವನ ಧರ್ಮಗಳು, ಅವನ ಒಳ್ಳೆತನ, ಅವನ ಕೆಟ್ಟತನನ್ನ ಹೆಚ್ಚು ಕಡಿಮೆ ಅಚ್ಚುಕಟ್ಟಾಗಿ ಒಬ್ಬ ಮನುಷ್ಯ ಹೆಂಗ್ ಬದುಕಬಹುದು ಅನ್ನೋದನ್ನ ಈ ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ. ಜೀವನ ಪಯಣವನ್ನ ತೋರಿಸಿದ್ದಾರೆ. ಮನುಷ್ಯನು ಫ್ಯೂಚರ್ ಅಲ್ಲಿ ಅವನ ಒಳ್ಳೆತನ ಹೆಂಗ್ ಬಳಸ್ಕೋಬಹುದು, ಕೆಟ್ಟತನ ಹೆಂಗ್ ಬದುಕಬಹುದು ಅನ್ನೋ ವಿಚಾರಗಳನ್ನ ಇಲ್ಲಿ ತೆರೆ ಮೇಲೆ ತೋರಿಸಿದ್ದಾರೆ. ಒಂದು ಕೌಟುಂಬಿಕ ಚಿತ್ರ, ಅದನ್ನ ಅರ್ಥಪೂರ್ಣವಾಗಿ ತೆರೆ ಮೇಲೆ ತಂದಿರಂತ ಅರ್ಜುನ್ ಜನ್ಯ. ಅದಕ್ಕೆ ಒಂದು ಒಂದು ಕತೆ ಎಲ್ಲಾರು ಮಾಡ್ಕೊ ಬರ್ತಾರೆ, ಅದಕ್ಕೆ ನಿರ್ಮಾಪಕರು ಮುಖ್ಯವಾಗಿ ಬೇಕಾಗ್ತಾರೆ ಅಂತ ಒಂದು ದೊಡ್ಡ ಬಜೆಟ್ ಸಿನಿಮಾನ ನಮ್ಮ ರಮೇಶ್ ಅಣ್ಣವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಇದು ಲೈಫ್ ಟೈಮ್ ಹೆಸರು ಹೇಳಂತ ಸಿನಿಮಾ ಇದು. ಯಾಕಂತಂದ್ರೆ ಸಣ್ಣ ಸಿನಿಮಾ ಅಲ್ಲ ಇದು. ನೂರಾರು ಕೋಟಿನಲ್ಲಿ ಸಿನಿಮಾ ತೆಗ್ದಿರೋಂತ ಸಿನಿಮಾ. ನಮ್ಮ ಪ್ರತಿ ಸಲ ಹೇಳೋದು ನಾನು ಇದೇ ಇಷ್ಟನೇ, ಕನ್ನಡ ಕಲಾವಿದರು ಅವ್ರಿಗೆ ಸಹಕಾರಗಳು ಕೊಡಬೇಕು, ಪ್ರಮೋಷನ್ ಅಲ್ಲಿ ಭಾಗವಹಿಸ್ಬೇಕು, ಒಳ್ಳೊಳ್ಳೆ ಜನ ನಮ್ಮ ಥಿಯೇಟರ್ ಬರೋ ತರ ನೋಡ್ಕೋಬೇಕು. ಹಾಗೆ ನಮ್ಮ ಕನ್ನಡ ಕಲಾಭಿಮಾನಿಗಳು ಪೈರಸಿಯನ್ನ ಸ್ಟಾಪ್ ಮಾಡಿ, ದಯವಿಟ್ಟು ಕನ್ನಡ ಚಿತ್ರಮಂದಿರದಲ್ಲೇ ಬಂದು ಸಿನಿಮಾ ನೋಡಿ, ಸಿನಿಮಾ ಗೆಲ್ಸಿ. ಮತ್ತೆ ನಿಮ್ಮ ಕುಟುಂಬದವ್ರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಎಚ್ಚರಿಕೆ ಹೇಳಿ, ದಯವಿಟ್ಟು ಸಿನಿಮಾ ಕರ್ಕೊಂಬನ್ನಿ. ಒಬ್ಬ ನಿರ್ಮಾಪಕರು ಉಳಿದ್ರೆ ಇನ್ನೂ ಹತ್ತಾರು ಸಿನಿಮಾ ತೆಗಿತಾರೆ, ಇಂಥ ನೂರಾರು ಸಿನಿಮಾ ನಿಮ್ಗೆ ಕೊಡುಗೆ ಕೊಡ್ತಾರೆ. ನಮ್ಮ ರಮೇಶ್ ಅಣ್ಣ ತಮ್ಮ ಉಳಿಸ್ಕೊಳ್ಳಿ ಸಿನಿಮಾ ರಂಗದಲ್ಲಿ ದಯವಿಟ್ಟು. ಎಲ್ಲರಿಗೂ ನಾನು ನಿಮ್ಗೆ ಕೇಳ್ಕೊ.
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಇದಕ್ಕೆ ಮೇನು ನಮ್ಮ ರಮೇಶ್ ರೆಡ್ಡಿ ಅವ್ರ ಕಾರಣ. ಜನಪ್ರಿಯ ನಿರ್ಮಾಪಕರು ಅಂತ ಇದಕ್ಕೆ ಹೇಳೋದು. ಆನಿಮೇಷನ್ ಸೂಪರ್ ಮಾಡಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಮಾಡಬಹುದಾ ಅಂತ ಫಸ್ಟ್ ತೋರಿಸಿದ್ದಾರೆ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಇಂಡಸ್ಟ್ರಿಗೆ. ಹಾಗೇನೆ ನಿರ್ದೇಶಕರು ನಿಜವಾಗ್ಲೂ ಹೇಳ್ತೀನಿ, ತುಂಬಾ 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 ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಸಂಗೀತ ನಿರ್ದೇಶಕರು ಕೂಡ ಅವರೇ. ಅದರಿಂದ ಅವ್ರು ಒಳ್ಳೇದಾಗ್ಲಿ, ರಮೇಶ್ ರೆಡ್ಡಿ ಅವ್ರು ತುಂಬಾ ಒಳ್ಳೇದಾಗ್ಲಿ. ಹಾಗೆ ಮಾಧ್ಯಮದವ್ರು ಇಂಥ ಸಿನಿಮಾನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಒಳ್ಳೆ ಪ್ರಮೋಷನ್, ಪಬ್ಲಿಸಿಟಿ ಮಾಡಿ, ಎಲ್ಲ ಮನೆ ಮನೆಗೆ ರೀಚ್ ಆಗೋ ತರ ಪಬ್ಲಿಸಿಟಿ ಮಾಡ್ಬೇಕು. ರಮೇಶ್ ರೆಡ್ಡಿ ಅವ್ರಿಗೆ ಒಳ್ಳೇದಾಗುತ್ತೆ.
45 ಸಿನಿಮಾ ನೋಡಿದೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಈ ಚಿತ್ರದ ಮುಖಾಂತರ ಆರಂಭ ಆಗಿದೆ ಅಂತ ಭಾವನೆ. ಮೂರು ಜನ ಹೀರೋಗಳು ಶಿವಣ್ಣ, ಉಪೇಂದ್ರ ಅವರು ಮತ್ತು ರಾಜ್ ಬಿ ಶೆಟ್ಟಿ ಅವರು ಅದ್ಭುತವಾಗಿ ನಟಿಸಿದ್ದಾರೆ. ಅದರಲ್ಲೂ ಶಿವಣ್ಣನ ಅಭಿನಯ ಅಂತೂ ಎರಡು ಮಾತೇ ಇಲ್ಲ. ಒಂದು ಒಂದು ಬೇರೆ ಲೆವೆಲ್ಗೆ ಅವ್ರು ಆಕ್ಟ್ ಮಾಡಿದ್ದಾರೆ. ಬಹುಶಃ ಈ ಚಿತ್ರ ಶಿವಣ್ಣನ ಅಭಿಮಾನಿಗಳಿಗೆ ಮತ್ತು ಶಿವನ ಅಭಿಮಾನಿಗಳಿಗೆ ಇಬ್ಬರಿಗೂ ಇಷ್ಟ ಆಗುತ್ತೆ. ಮತ್ತೆ ತಾಂತ್ರಿಕತೆಯಲ್ಲಿ ಖಂಡಿತ ಒಂದು ಕನ್ನಡ ಚಿತ್ರರಂಗವನ್ನ ಹಾಲಿವುಡ್ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ. ತಂತ್ರಜ್ಞವಾಗಿ ಅಂತೂ ಈ ಚಿತ್ರದ ಬಗ್ಗೆ ಎರಡು ಮಾತೇ ಇಲ್ಲ. ಆಮೇಲೆ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಫಿಲಾಸಫಿ, ಏನು ಲವ್ ಸ್ಟೋರಿ, ಸಾಮಾಜಿಕ, ಕೊನೆಗೆ ಮೆಸೇಜ್, ಇದೆಲ್ಲವನ್ನ ಬಹಳ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ. ಇದರೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಇಂತಹ ಒಂದು ಅದ್ದೂರಿ ಚಿತ್ರ ಮಾಡಿದ ರಮೇಶ್ ರೆಡ್ಡಿ ಅವರಿಗೆ, ನಿರ್ಮಾಪಕ ರಮೇಶ್ ರೆಡ್ಡಿ ಅವರಿಗೆ ಅಭಿನಂದನೆ ಹೇಳಲೇಬೇಕು. ಯಾಕಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಬಹುಶಃ ಇದೇ ಮೊದಲ ಬಾರಿಗೆ ಮೂರು ಜನ ಹೀರೋಗಳು ಒಟ್ಟಿಗೆ ಮತ್ತು ತಾಂತ್ರಿಕತೆಯಲ್ಲಿ ಅದ್ಭುತವಾಗಿದೆ. ಖಂಡಿತ ಇದು ನಾನು ಮೊದಲೇ ಹೇಳಿದಂಗೆ ಒಂದು ಹೊಸ ಅಧ್ಯಾಯ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಈ ಚಿತ್ರದ ಮುಖಾಂತರ ಆಗುತ್ತೆ ಅಂತ ನನ್ನ ಭಾವನೆ. ಇಡೀ ತಂಡಕ್ಕೆ, ರಮೇಶ್ ರೆಡ್ಡಿ ಅವರಿಗೆ, ಅರ್ಜುನ್ ಜನ್ಯ ಅವರಿಗೆ ಮತ್ತು ಶಿವಣ್ಣ ಅವರಿಗೆ, ಇಡೀ ತಂಡಕ್ಕೆ ನಾನು ಮತ್ತೊಮ್ಮೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ.